ಏನೂ ಇದು ಇಲ್ಲಾರ್ದಂಗೆ ಎದಕ್ ಮಾಡ್ಬೇಕು ಇದನ್ನ? ಖಾಲಿ ಉಪರೇಟಿ ಕರ್ಸೋದು, ಸಭೆ ಅಂತೇಳಿ ಮಾಡೋದು, ಸಭೆನೂ ಇರಂಗಿಲ್ಲ, ಏನೂ ಇರಂಗಿಲ್ಲ. ಕಾಟಾಚಾರಕ್ಕೆ ಮಾಡ್ತಾರೆ ನಮ್ದು ಎಲ್ಲಾನು. ಹೌದಂತಾರ ಇವ್ರಿಗೆ. ವಿಕಲಚೇತನರು ಅಂದ್ರೆ ಯಾರ ಕಣ್ಣಾಗೂ ಕಾಣಂಗಿಲ್ಲ, ಕೀಳಾಗಿ ನೋಡ್ತಾರೆ ಎಲ್ಲಾರು. ಅದ ಉಳಿದ್ ಬೇಕಾ ಸಮಾಜ ಬರಲಿ, ಅವ್ರ ಸಮಾಜದ ಎಲ್ಲಾನು ಮಾಡ್ತಾರೆ. ಎದಕ್ ಬಂತ್ರಿ ಅದು? ವಿಕಲಚೇತನರ ಅಂದ್ರೆ ಕಣ್ಣ ಕಾಣಂಗಿಲ್ಲ. ಸರ್ಕಾರ ರಗಡ್ ಹೇಳ್ತೈತಿ ಎಲ್ಲಾನು. 2016 ಕಾನೂನು ಪ್ರಕಾರ ಎಲ್ಲಾನು ಮಾಡ್ಬೇಕಂತ. ಆ ಕಾನೂನ ಯಾರಿಗೂ ಗೊತ್ತಿಲ್ಲ, 2016 ಕಾನೂನು. ಇಷ್ಟೆಲ್ಲ ಇದ್ದು ವಿಕಲಚೇತನ್ರೆ ಬರೀ ತುಳಿದ ತುಳಿದ. ಎಲ್ಲಾ ಡಿಪಾರ್ಟ್ಮೆಂಟ್ ತುಳಿತೈತಿ, ಎಲ್ಲಾ ಜನಪ್ರತಿನಿಧಿಗಳು ತುಳಿತಾರ ನಮಗೆ. ನಾವು ಕಣ್ಣಾಗ ಕಾಣಂಗಿಲ್ಲ. ನಾಳೆ ಡಿಸೆಂಬರ್ 3 ಅಂತ ಹೇಳ್ತೀವಿ, ದಿನಾಚರಣೆಗೆ ಎಲ್ಲರೂ ಹೆಸರು ಹಾಕಿರ್ತೀವಿ ಜನಪ್ರತಿನಿಧಿಗಳು. ಒಬ್ರು ಜನಪ್ರತಿನಿಧಿಗಳು ಇರಂಗಿಲ್ಲ ಅಲ್ಲಿ, ಅಧಿಕಾರಿಗಳು ಇರಂಗಿಲ್ಲ. ನಮ್ಮ ಸಮಸ್ಯೆಗಳನ್ನ ಯಾರು ಹೇಳಿದ್ರು ಯಾರು ಕೇಳಂಗಿಲ್ಲ. ಏನ್ ಮಾಡ್ಬೇಕು ನಾವು? ಸಮಸ್ಯೆಗಳು ಎಷ್ಟು ತ್ರಾಸ ಆಗುತ್ತೆ ನಮಗೆ. ಅವ್ರ ಮನ್ಯಾಗ ಹುಟ್ಟಿದ್ರೆ ಅವ್ರಿಗೆ ಗೊತ್ತಿರುತ್ತೆ. ವಿಕಲಚೇತನರ ಅಂದ್ರೆ ಏನ್ ಅನ್ನೋದ ಗೊತ್ತಿಲ್ಲ.
ಸಭೆ ಯಾವ್ದು?
ಡಿಸೆಂಬರ್ 3ದು ದಿನಾಚರಣೆ ಅಂಗವಾಗಿ ಪೂರ್ವಭಾವಿ ಸಭೆ ಕರೆದಿದ್ರು. ಅದಕ್ಕೂ ಟೈಮ್ ಇಲ್ಲ. 5 ನಿಮಿಷ ಕುಂದ್ರಿಸ್ಕೇಶಿಂದ ಹೋರಿ ಹೋರಿ ಅಂದ್ರೆ ಏನಂತ ಮಾತಾಡ್ಬೇಕು ಸರ್ ಅಲ್ಲಿ? ನಮ್ಗೆ ಏನ್ ಡಿಸ್ಕಸ್ ಮಾಡ್ಬೇಕು ನಾವು? ಹೌದಾ, ಡಿಸೆಂಬರ್ 3ಕ್ಕೆ ಎಲ್ಲಾ ಜನಪ್ರತಿನಿಧಿಗಳು ಇರ್ಬೇಕಂತ ಹೇಳ್ತಾರೆ. ಯಾರು ಇರಂಗಿಲ್ಲ ಅಲ್ಲಿ. ಜನಪ್ರತಿನಿಧಿಗಳು, ಇಲಾಖೆಯವರು ಇರಂಗಿಲ್ಲ. ಈ ರೀತಿ ನಮ್ಗೆ ಅನ್ಯಾಯ ಆಗ್ತೈತಿ ಎಲ್ಲಾನು. ಎಲ್ಲಿನೂ ನಮ್ಗೊಂದು ಇದೂ ಇಲ್ಲ, ನೆಲೆನೇ ಇಲ್ಲ. ಏನು ಮಾತಾಡಿದ್ರು ನಾವು ಕೆಟ್ಟವ್ರ ಅಕ್ಕಿ ಒಟ್ಟ. ವಿಕಲಚೇತನರ ಅಂದ್ರೆ ಕಾಲ ಹಾಕಿ ತುಳಿದು ಬಿಡ್ತಾರೆ. ಇಂಥದ್ರೊಳಗೆ ನಾವು ಹೆಂಗ್ ಬದುಕ್ಬೇಕು ಹೇಳ್ಬಿಡ್ರಿ.
ಏನಾಗ್ಬೇಕಂತೀರಿ ಈಗ?
ಈಗ ಅದು ಸಭೆ ಸರಿಯಾಗಿ ನಡೆಸಬೇಕಾಗಿತ್ತು ರೀ. ಆಗಿಂದಾಗ ಹೇಳಿ ಹೇಳಂದ್ರೆ ನಾವ್ ಏನಾರ ಮಾತಾಡ್ಬೇಕು, ಹೆಂಗಾರ ಡಿಸ್ಕಸ್ ಮಾಡ್ಬೇಕ್ರಿ ದಿನಾಚರಣೆ ಪೂರ್ವಭಾವಿ ಸಭೆ.
ಸಭೆಯೊಳಗೆ ಯಾರ್ಯಾರು ಇದ್ರಿ?
ಇವ್ರಿ ಅಪರ ಜಿಲ್ಲಾಧಿಕಾರಿಗಳು ಇದ್ರಿ, ನಮ್ಮ ಜಿಲ್ಲಾಧಿಕಾರಿಗಳು ಇದ್ರಿ, ನಮ್ಮ ಅಂಗವಿಕಲರ ಕಲ್ಯಾಣ ಅಧಿಕಾರಿಗಳು, ಮತ್ತು ಕ್ರೀಡಾ ಇಲಾಖೆ ಅಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಎಲ್ಲರೂ ಇದ್ರಿ ಉಳಿದವರು.
ಅಂದ್ರೆ ನಿಮ್ಮನ್ನು ಸರಿಯಾಗಿ ಆಲಿಸಿಲ್ಲ, ನಿಮ್ಮ ಸಭೆಯೊಳಗೆ ನಿಮ್ಮ ಗಣನೆಗೆ ತಗೊಳಲ್ಲ ಅಂತ ಹೇಳತ್ತೀರಿ ನೀವು?
ಹೌದು ಸರ್.